ಉದ್ದೇಶದಿಂದ shivamogga ಪ್ರೆಸ್ ಟ್ರಸ್ಟ್ ಹಾಗೂ shivamogga ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ನಡೆಯಲಿರುವಂತಹ ಕರೋಕೆ ಸ್ಪರ್ಧೆಗೆ 100ಕ್ಕೂ ಹೆಚ್ಚು ಅಭ್ಯರ್ಥಿಗಳು ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಈ ವಿಷಯವನ್ನ ಸಂಘದ ನಿರ್ದೇಶಕ ಹಾಗೂ ಕಾರ್ಯಕ್ರಮ ಸಂಚಾಲಕ ರಾಮಚಂದ್ರ ಗುಣಾರಿ ಅವರು ತಿಳಿಸಿದರು. ಎರಡು ವಿಭಾಗದಲ್ಲಿ ಈ ಸ್ಪರ್ಧೆ ನಡೀತಾ ಇದ್ದು, 36ರಿಂದ 55ರ ವಯೋಮಿತಿಯವರ ವಿಭಾಗದ ಅರ್ಹತಾ ಸುತ್ತಿನ ಸ್ಪರ್ಧೆಗಳು ಡಿಸೆಂಬರ್ 22ರಂದು ಮಧ್ಯಾಹ್ನ 2ಕ್ಕೆ ಪ್ರೆಸ್ ಟ್ರಸ್ಟ್ ನೂತನ ಸಭಾಂಗಣದಲ್ಲಿ ನಡೆಯಲಿದೆ. ಇನ್ನು 20ರಿಂದ 35ರ ವಯೋಮಿತಿಯ ವಿಭಾಗದ ಅರ್ಹತಾ ಸುತ್ತಿನ ಸ್ಪರ್ಧೆಗಳು ಡಿಸೆಂಬರ್ 23ರಂದು ಮಧ್ಯಾಹ್ನ 2 ಗಂಟೆಗೆ ನಡೆಯಲಿವೆ. ಅರ್ಹತಾ ಸುತ್ತಿನಲ್ಲಿ ಈ ಎರಡೂ ವಿಭಾಗದ 20ರಿಂದ 25 ಸ್ಪರ್ಧೆಗಳನ್ನ ಮುಂದಿನ ಹಂತಕ್ಕೆ ಆಯ್ಕೆ ಮಾಡಲಾಗುವುದು ಎಂದು ಮಾಹಿತಿಯನ್ನ ನೀಡಿದರು.
ಕರ್ನಾಟಕ ಕನ್ನಡ ಕರೋಕೆ ಚಲನಚಿತ್ರ ಗೀತೆಗಳ ಗಾಯನವನ್ನು ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಈಗ ಅದರ ಮುಂದುವರಿದ ಭಾಗವಾಗಿ ಈ ನಿಟ್ಟಿನಲ್ಲಿ ನಮಗೆ ಜಿಲ್ಲೆಯಾದ್ಯಂತ ಮತ್ತು ಪಕ್ಕದ ನೆರೆಹೊರೆಯ ಜಿಲ್ಲೆಗಳಿಂದಲೂ ಕೂಡ ನಮಗೆ ಅಭ್ಯರ್ಥಿಗಳು ಬಂದಿದ್ದಾರೆ. ಇದರಲ್ಲಿ ಎರಡು ವಿಭಾಗಗಳಿದೆ ಅಂತ ತಿಳಿಸಿದ್ವಿ. ಒಂದು 20ರಿಂದ 35 ವರ್ಷ, ನೆಕ್ಸ್ಟ್ ಇನ್ನೊಂದು 36ರಿಂದ 55 ವರ್ಷ. ನಮ್ಮ ಈ ಕಾರ್ಯಕ್ರಮದ ಕರೆಗೆ ಓಗೊಟ್ಟು 100ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಇದರಲ್ಲಿ ಪಾಲ್ಗೊಳ್ಳಲು ಉತ್ಸುಕರಾಗಿದ್ದಾರೆ. ನಾವು ಅವ್ರ ಜೊತೆ ಮಾತಾಡಿದಾಗ ಕೆಲವೊಬ್ಬರು ಪ್ರಶ್ನೆಗಳು ಕೇಳ್ತಾ ಇದ್ರು ನಮಗೆ, ಸರ್ ನೀವು ಇದರಲ್ಲಿ ಲೈಕ್ಸ್ ಎಲ್ಲ ಮಾಡ್ತೀರಾ, ಯೂಟ್ಯೂಬಲ್ಲಿ ಹಾಕ್ತೀರಾ ಅಂತೆಲ್ಲ ಕೇಳ್ತಾ ಇದ್ರು. ಅಂದರೆ ಅದರ ಅರ್ಥ ನಮಗೆ ಸಿಗೋ ಅರ್ಥ ಏನಂತಂದರೆ, ಬಂದಿರೋ ಅಭ್ಯರ್ಥಿಗಳೆಲ್ಲರೂ ಕೂಡ ತುಂಬ ಸೀರಿಯಸ್ ಆಗಿರುವಂಥ ಅಭ್ಯರ್ಥಿಗಳು. ನಮಗೆ ಈಗ ತುಂಬ ಜವಾಬ್ದಾರಿ ತುಂಬ ಹೆಚ್ಚಿದೆ ನಮಗೆ. ಯಾಕೆಂದರೆ 100ಕ್ಕೂ ಹೆಚ್ಚು ಅಭ್ಯರ್ಥಿಗಳಲ್ಲಿ ಎರಡು ವಿಭಾಗದಿಂದ ಮಿನಿಮಮ್ 10ರಿಂದ 12 ಅಭ್ಯರ್ಥಿಗಳನ್ನು ಅರ್ಹತಾ ಸುತ್ತಿನ ನಂತರ ಮುಂದಿನ ಹಂತಕ್ಕೆ ತಗೊಂಡೋಗೋದು ನಮಗೆ ತುಂಬ ಕ್ಲಿಷ್ಟಕರವಾದಂತಹ ಸಂದರ್ಭ ಇದೆ. 3 ಜನ ತೀರ್ಪುಗಾರರು, ಎಲ್ಲರೂ ಕೂಡ ಸಂಗೀತವನ್ನು ಬಲ್ಲವರಾಗಿರ್ತಾರೆ. ಸಂಗೀತದಲ್ಲಿ ವಿದ್ವತ್ತನ್ನು ಮಾಡಿ ಅವರವರ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಇರ್ಬೋದು, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಇರ್ಬೋದು, ಈ ವಿಭಾಗಗಳಲ್ಲಿ ಅವರು ಕಚೇರಿ ನೀಡುವಂತಹ ಪ್ರಬುದ್ಧರಾದಂತಹ ತೀರ್ಪುಗಾರನ ನಾವು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಯಾಕೆಂದರೆ ನಮಗೆ ಈಗ ತುಂಬ ಸವಾಲಿನ ಸಮಯ ಇದೆ. ಈ ದೃಷ್ಟಿ ಇಟ್ಕೊಂಡು ನಾವು ಈಗ ಕರೋಕೆಯ ಅರ್ಹತಾ ಸುತ್ತನ್ನು ಅಂದರೆ ನಮಗೆ ಒಂದು ಪ್ರೂನ್ ಮಾಡಿ ಸೆಲೆಕ್ಷನ್ ಮಾಡೋದು, ಆ ನಂತರ ಮುಂದಿನ ದಿನಗಳಲ್ಲಿ ಮುಂದಿನ ಹಂತಕ್ಕೆ ತಗೊಂಡು ಹೋಗುವಂತೆ ಅರ್ಹತಾ ಸುತ್ತಿನ ದಿನಾಂಕವನ್ನು ನಿಗದಿ ಮಾಡಿದ್ದೀವಿ. ಅರ್ಹತಾ ಸುತ್ತಿನ ಕೆಟಗರಿ 2 ಅಂದರೆ 36ರಿಂದ 55 ವರ್ಷದ ವಯಸ್ಸಿನ ಈ ಕೆಟಗರಿಯವರಿಗೆ.